ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಯೂರಿಯಾ ಗೊಬ್ಬರದ ಅಭಾವ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ರೈತರು. ಶಿಗ್ಗಾಂವಿ ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರವು ಅಸಮರ್ಪಕ ಪೂರೈಕೆಯಾಗುತ್ತಿದೆ. ರೈತರಿಗೆ ಸರಿಯಾದ ಸಮಯಕ್ಕೆ ಗೊಬ್ಬರ ಸಿಗುತ್ತಿಲ್ಲ. ರೈತರಿಗೆ ಸಿಗಬೇಕಾದ ಗೊಬ್ಬರವು ಬೇರೆ ಕಡೆ ರವಾನೆಯಾಗುತ್ತಿದೆ. ಸರಿಯಾದ ರೀತಿಯಲ್ಲಿ ಗೊಬ್ಬರ ಪೂರೈಕೆ ಮಾಡಿ ಎಂದು ಕೃಷಿ ಅಧಿಕಾರಿಗಳನ್ನ ರೈತರು ತರಾಟೆ ತೆಗೆದುಕೊಂಡರು. ಶಿಗ್ಗಾಂವಿಯ ಎಪಿಎಂಸಿ ಆವರಣದಲ್ಲಿರುವ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಆವರಣದಲ್ಲಿ ರೈತರು ಜಮಾಯಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೈತ ಉತ್ಪಾದಕ ಕಂಪನಿಗೆ ಸರಿಯಾದ ರೀತಿಯಾಗಿ ಗೊಬ್ಬರ ಪೂರೈಕೆ ಆಗುತ್ತಿಲ್ಲ. ಇದು ರೈತ ವರ್ಗದಲ್ಲಿ ಆತಂಕ ಸೃಷ್ಟಿಸಿದ್ದು, ಆದ್ದರಿಂದ ರೈತ ಉತ್ಪಾದಕ ಕಂಪನಿ ಬಂದ್ ಮಾಡಲು ಮುಂದಾಗಿದ್ದೇವೆ ಎಂದು ಶಿಗ್ಗಾಂವಿಯ ರೈತ ಉತ್ಪಾದಕ ಕಂಪನಿಯವರು ಹಾವೇರಿಯ ಕೃಷಿ ಉಪನಿರ್ದೇಶಕರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಹಾಯಕ ಕೃಷಿ ನಿರ್ದೇಶಕರಾದ ಕೊಟ್ರೇಶ್ ಗೆಜ್ಲಿ ಮಾತನಾಡಿ, ತಾಲೂಕಿಗೆ ಆರು ಸಾವಿರದ ಆರುನೂರು ಮೆಟ್ರಿಕ್ ಟನ್ನಷ್ಟು ಸೆಪ್ಟೆಂಬರ್ವರೆಗೆ ಗೊಬ್ಬರದ ಬೇಡಿಕೆ ಇತ್ತು. ಈಗಾಗಲೇ ನಾಲ್ಕು ಸಾವಿರದ ಎಂಟುನೂರ ಮೆಟ್ರಿಕ್ ಟನ್ನಷ್ಟು ಗೊಬ್ಬರ ಸರಬರಾಜಾಗಿದೆ. ಈಗ ನಾಲ್ಕುನೂರ ನಲವತ್ತು ಟನ್ನಷ್ಟು ಗೊಬ್ಬರ ವಿತರಣೆ ಆಗುತ್ತಿದೆ. ರೈತರು ವೈಜ್ಞಾನಿಕವಾಗಿ ಯೂರಿಯಾ ಗೊಬ್ಬರವನ್ನು ಬಳಸಿ, ಮಾರುಕಟ್ಟೆಯಲ್ಲಿ ನ್ಯಾನೋ ಯೂರಿಯಾ ಗೊಬ್ಬರವಿದೆ, ಅದನ್ನು ಬಳಸಿ ಎಂದು ರೈತರಿಗೆ ಮನವಿ ಮಾಡಿಕೊಂಡರು. ಈ ವೇಳೆಯಲ್ಲಿ ವಿವಿಧ ರೈತರು ಉಪಸ್ಥಿತರಿದ್ದರು.
ಆರು ಸಾವಿರದ ಆರುನೂರು ಮೆಟ್ರಿಕ್ ಟನ್ನಷ್ಟು ನಮ್ಮ ಮುಂಗಾರು ಹಂಗಾಮಿಗೆ, ಅಂದರೆ ಅಪ್ ಟು ಸೆಪ್ಟೆಂಬರ್ವರೆಗೆ ನಮಗೆ ಬೇಡಿಕೆ ಇತ್ತು. ಇಲ್ಲಿವರೆಗೆ ನಾಲ್ಕು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ನಷ್ಟು ಸರಬರಾಜಾಗಿದೆ. ಮತ್ತು ಇದು ನಿನ್ನೆ ನಿನ್ನೆ ಏನು ಕ್ರಿಬ್ಕೋ ಈ ಕ್ರಿಬ್ಕೋದಿಂದ ನಮಗೆ ನಾನ್ನೂರ ನಲವತ್ತೊಂದು ಟನ್ನಷ್ಟು, ಪ್ರೈವೇಟ್ ಡೀಲರ್ಸ್ಗೆ ಎರಡುನೂರ ಇಪ್ಪತ್ತೆರಡು ಟನ್ನು ಮತ್ತು ನೂರ ತೊಂಬತ್ತು ಟನ್ನು ಮತ್ತು ಸೊಸೈಟಿ ಮತ್ತು ಎಫ್ ಪಿ ಒಗಳಿಗೆ ಸರಬರಾಜಾಗಿದೆ. ಅದನ್ನು ಆಗಲೇ ವಿತರಣೆ ಮಾಡ್ತಾನೆ ಇದ್ದಾರೆ. ಆಮೇಲೆ ನಮ್ಮದು ಮೊಟ್ಟ ಮೊದಲ ರೈತರಲ್ಲಿ ಮನವಿ ಏನಂದರೆ, ಈ ಬರೀ ಯೂರಿಯಾ ಯೂಸ್ ಮಾಡೋದ್ರಿಂದ, ಅಂದರೆ ಕ ನಮ್ಮ ವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಯೂರಿಯಾನ ತಕ್ಕ ಮಟ್ಟಿಗೆ, ಅಂದರೆ ವೈಜ್ಞಾನಿಕವಾಗಿ ಯೂಸ್ ಮಾಡಿರಿ. ಈ ಎಕರೆಗೆ ಒಂದು ಚೀಲ ಎರಡು ಚೀಲ ಅಷ್ಟೇ ಯೂಸ್ ಮಾಡಿರಿ, ಜಾಸ್ತಿ ಯೂಸ್ ಮಾಡಬೇಡ್ರಿ ಅಂತ ಹೇಳಿ ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ ಒಂದು. ಮತ್ತು ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ, ನ್ಯಾನೋ ಯೂರಿಯಾನು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ, ಎಲ್ಲ ಅಂಗಡಿಗಳಲ್ಲಿ ಅವೈಲೇಬಲ್ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ನಾವು ಕಳೆದ ವಾರ ಅದನ್ನು ಡೆಮೋ ಮೂಲಕ ರೈತರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಕೆಲ ಕೆಲಸನೂ ನಾವು ಮಾಡಿದ್ವಿ. ಮೊನ್ನೆ ಗುರ್ಸಾಪುರ, ಗಂಜಿಗಟ್ಟಿ ಮತ್ತು ಶಿಗ್ಗಾಂವಲ್ಲಿ ಅಲ್ಲಲ್ಲಿ ನಾವು ನ್ಯಾನೋ ಯೂರಿಯಾದ ಬಗ್ಗೆ ಡೆಮೋನು ಸಮೇತ ರೈತರಿಗೆ ಅದನ್ನು ಯಾವ್ದ್ರದ್ದು ಉಪಯೋಗ ಯಾವ ಥರ ಆಗುತ್ತೆ ಅಂತ ಹೇಳಿ ಅದರ ಸ್ವಲ್ಪ ಅದ್ರದ್ದು ಅದನ್ನು ಅದರದ್ದು ಮಾಹಿತಿನೂ ಕೂಡ ರೈತರಿಗೆ ಕ್ಯಾ ಡೆಮೋ ಮೂಲಕ ಮಾಹಿತಿ ಕೊಟ್ಟಿದ್ವಿ. ಡೆಮೋ ಡೆಮೋ ನ್ಯಾನೋ ಯೂರಿಯಾನು ಯೂಸ್ ಮಾಡಿರಿ ಅಂತ ರೈತರಿಗೆ ಮನವಿ ಮಾಡ್ತೀನಿ. ಮತ್ತು ಇನ್ನೂ ಕಂಟಿನ್ಯೂಸ್ ರೇಕು ಬರ್ತಾನೆ ಇದ್ದಾವೆ. ನಮಗೆ ಸಪ್ಲೈ ಪ್ಲಾನ್ಸ್ ಎಲ್ಲ ಇದ್ದಾವೆ. ಮಾನ್ಯ ಜಂಟಿ ಕೃಷಿ ಸಾಹೇಬರಿಗೆ ನಾವು ಕೇಳ್ಕೊಂಡಿವಿ, ಬರ್ತಾ ಇದ್ದಾವೆ. ಸಂಡೇ ಒಂದು ರೇಕ್ ಬರ್ತಿದೆ, ಅದರಲ್ಲಿ ಕೂಡ ಸಫಿಷಿಯೆಂಟ್ ನಮಗೆ ಗೊಬ್ಬರ ಕೊಟ್ಟು ರೈತರಿಗೆ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮಾಹಿತಿ.
ಸರ್, ಈಗ ಅಗ್ರೋದಲ್ಲಿ ಗೊಬ್ಬರ ಇದೆ, ಅದ್ರ ಅವ್ರು ರೈತ್ರಿಗೆ ಕೊಡ್ತಾ ಇಲ್ಲ, ಬೇರೆ ತಾಲೂಕಿಗೆ ಕೊಡ್ತಾರೆ ಅಂತಂತಂದು ಒಂದು.
ಇಲ್ಲ, ಈ ವಿಷಯನೂ ಬಂದಿತ್ತು. ನಾನು ನಿನ್ನೆ ಹಿರೇಬೆಂಡಿಗೇರಿ ಕೆಲವೊಂದು ಲೋಕಲ್ ಸೊಸೈಟಿಗಳು, ಲೋಕಲ್ ಅಂಗಡಿಗಳು ಎಲ್ಲ ನಾನು ವಿಸಿಟ್ ಮಾಡಲಾಗಿ ಎಲ್ಲ ನಾನು ಅನಿರೀಕ್ಷಿತವಾಗಿ ಕೆಲವೊಂದು ಅಂಗಡಿಗಳನ್ನ ಮತ್ತು ಅವ್ರ ಗೋಡೌನ್ಗಳನ್ನ ಮತ್ತು ಕೆಲವೊಂದು ಬೇರೆ ಹೆಲ್ಪ್ ತೊಗೊಂಡು ಅವರಿಗೆ ಮಾ ಎಲ್ಲೆಲ್ಲಿ ಇಟ್ಟಾರ ಅಂತೇಳಿ ನೋಡಿದ್ವಿ. ಅಲ್ಲೆಲ್ಲಿ ಗೊಬ್ಬರಗಳು ಕಂಡು ಬಂದಿಲ್ಲ. ಅಂಥವು ಯಾವಾರ ಕಂಡು ಬಂದರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಅವ್ರ ಲೈಸೆನ್ಸ್ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಮೂವತ್ತು ದಿವಸ, ಮೂವತ್ತೆರಡು ದಿವಸ, ಇಪ್ಪತ್ನಾಲ್ಕು ದಿವಸದ ತನಾನು ಬೆಳೆಗಳದಾವ. ಈಗ ಫಸ್ಟ್ ಡ್ರೆಸ್ಸಿಂಗಿಗೆ ನಾವು ಯೂರಿಯಾ ಅಪ್ಲೈ ಮಾಡಲೇಬೇಕು. ಹೆವಿ ರೈನ್ಫಾಲ್ ಆಗೈತಿ, ಅದೆಲ್ಲ ತಮ್ಮ ಗಮನಕ್ಕೈತಿ. ಈಗ ನೀನು ಬಂದಿರತಕ್ಕಂಥ ರೇಟಿನ್ಯಾಗ ಎಷ್ಟು ಟನ್ ಬಂತು, ನಮ್ಮ ತಾಲೂಕಿಗೆ ಎಷ್ಟು ಅಲಾಟ್ಮೆಂಟ್ ಮಾಡಿರಿ, ಸೋಯಿಂಗ್ ಏರಿಯಾ ಏನೈತಿ, ನೀವು ಯಾವ ಪ್ರಕಾರ ಮಾಡಿದ್ರಿ, ಇಲ್ಲಿ ಮಟ್ಟ ಎಷ್ಟು ಮಾಡಿದ್ರಿ, ನಮ್ಮ ರೈತರಿಗೆ ಮಾಹಿತಿ ಕೊಡ್ತಾರೆ. ಯಾಕಂದ್ರೆ ಇದು ಕೋಆಪರೇಟಿವ್ ಸೆಕ್ಟರ್ ನಡೆಯೋದ್ರಿಂದ ಒಂಬೈನೂರ ಮೂವತ್ತಾರು ಮಂದಿಗೆ ನಾವು ಗೊಬ್ಬರ ಕೊಡು ಅಂದ್ರೆ ಎಲ್ಲಿಂದ ಕೊಡ್ತಾರೆ? ಎಟ್ ಅ ಟೈಮ್ ಬೇಕೀಗ ಅವ್ರಿಗೆ, ನನಗೂ ಕೊಡು ನಿನಗೂ ಕೊಡು. ನಾವೇನ ಸರ್ಕಾರದ ಒಂದು ಒಳ್ಳೆ ಯೋಜನೆ ಬಂದೈತಿ, ಅದನ್ನ ನೀವೆಲ್ಲ ನಮ್ಗೆ ತಿಳಿಸಿ ಹೇಳಿದ್ರಿ, ನಮ್ ಜಲ್ದಿ ಅರ್ಥ ಆತು, ನಾವು ಮುಂದುವರೆದು ಮಾಡೀವಿ. ಅದ ನಮ್ ತಪ್ಪು ಅನ್ಸರಾಗಾರೆ. ಮತ್ ಈ ಸಾವಿರ ಮಂದಿ ಕಡೆ ಮಾತಾಡ್ಕೊಳ್ಳೋಂಥದ್ದು ಏನ್ ತಪ್ಪು ಮಾತಾಡೀವಿ ನಾವು ಮಾಡೀವಿ? ನೀವು ಕೊಡ್ಲಾರ್ದಕ್ಕೆ ಇವರೆಲ್ಲ ನಮಗೆ ಮಾತಾಡ್ತಾರ. ಯಾರಿಗೆ ಮಂದ್ ಬಂದಿರ್ತಾರ ಅವ್ರು ಕೊಟ್ಟಿರ್ತೀವಿ. ನಿನ್ನೆ ಸರ್ ಎಂಟೂವರೆ ಗಾಡಿ ಬರ್ತೈತಿ ಅಂದ್ರೆ ಆರು ಐವತ್ತು ಗಾಡಿ ಬಂದೈತಿ. ರೈತರಿಗೆ ಏನ್ ಹೇಳಿ ಎಂಟೂವರೆ ಅಂದ್ರೆ ಒಂದ್ ತಾಸು ಹೆಚ್ಚು ಕಮ್ಮಿ ಆಗ್ತೈತಿ, ಒಂಬತ್ತುವರೆ ಬರೋದೇನ ಅಲ್ಲಿ ಹತ್ತು ಗಂಟೆಗೆ ಬರ್ಪ ಅಂತ ರೈತರಿಗೆ ಹೇಳಿದ್ವಿ ನಾವು. ಏಳು ಆರು ಐವತ್ತು ಗಾಡಿ ಬಂದೈತಿ, ಆರು ಗಂಟೆಗೆ ಇಪ್ಪತ್ತು ಇಪ್ಪತ್ತೆರಡು ಜನ ರೈತರು ಕೊಳೆಯ್ತಾರೆ. ನಾವು ಬೇರೆ ರೈತರಿಗೆ ಏನ್ ಹೇಳಿವಿ, ಹತ್ತು ಗಂಟೆ ಹೇಳಿವಿ, ಅವರು ಹತ್ತು ಗಂಟೆಗೆ ಬಂದಾರ. ಇವ್ರು ಬಂದವ್ರು ಇಪ್ಪತ್ತೆರಡು ಜನನ ಅವ್ರು ಬರೋ ತನಕ ಕುಂದಿರ್ಬೇಕಿತ್ತ. ಅದ್ರಾಗ ಏಜ್ಡ್ ಪರ್ಸನ್ಸ್ ಅದಾರ ಒಂದ್ ಎಂಟರಿಂದ ಒಂಬತ್ತು ಜನ. ನಾವು ಮಾನವೀಯತೆ ದೃಷ್ಟಿಯಿಂದ ಒಂಬತ್ತು ಇಪ್ಪತ್ತಕ್ಕೆ ಸ್ಟಾರ್ಟ್ ಮಾಡಿ ಕೊಡ. ಐದ್ನೂರು ಜನಕ್ಕೂ ಅಧಿಕ ರೈತರು ಒಕ್ಕೊರಲಿನಿಂದ ಒಂದು ಸಹಾಯಕ ಕೃಷಿ ನಿರ್ದೇಶಕ ಸಮಕ್ಷಮ ಒಕ್ಕೊರಲಿನಿಂದ ರೈತರೆಲ್ಲ ಉತ್ಪಾದಕ ಕಂಪನಿ ಸಲ್ಲಿಸಲು ಸಲ್ಲಿಸಲು ನಿರ್ಧರಿಸುತ್ತವೆ. ಸದರಿ ವಿಷಯಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳು ಇದಕ್ಕೆ ಸಂಪೂರ್ಣ ಹೊಣೆಗಾರರಿರ್ತಾರೆ ಎಂದು ರೈತರೆಲ್ಲ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ. ಸಂಬಂಧಪಟ್ಟ ಎಲ್ಲಾ ರೈತರು ಸಹಿ ಮಾಡಿಸಿ ಇದನ್ನ ನಿಮ್ಮ ಕಮಿಷನರ್ ಅಂಕರು ನಮ್ಮ ಮಾತು ಮಾತಾಡಕ ಟೈಮ್ ಇಲ್ಲ ಅವರಿಗೆ. ಮತ್ತು ಪತ್ರದ ಮೂಲಕ ನಿಮ್ಮ ಮೂಲಕ ಅವ್ರಿಗೆ ಇದು ಗಮನ ತರಿ. ಇದ ಪ್ರತಿಯನ್ನು ನಾವು ಮೋದಿ ಸಾಹೇಬರ ಆಫೀಸ್ಗೆ ಹಾಕ್ತೀವಿ. ಯಾಕಂತ ಹೇಳ್ತೇನೆ ಅಂದ್ರ ಹಿಂದೆ ಕೊರೋನಾ ಟೈಮ್ನಾಗ C C I cotton corporation of ಇಂಡಿಯಾದವ್ರು ಬಂದ್ ಮಾಡಿದ್ರು ಸರ್ ಹತ್ತಿ ಖರೀದಿನ. ಅವಾಗ ಟೈಮ್ ಹೆಂಗಿತ್ತಂದ್ರ ನಮ್ಗೆ ಹೊರಗೆ ಕೊಡಾಕ್ ಬಿಡ್ಲಿಲ್ಲ. ನಮ್ಮ ತಾಲೂಕಿನಾಗ ಜಾಸ್ತಿ ಕೇಸ್ಗಳಾಗತ್ತಿದ್ವು. ಅವಾಗ ಬೆಳೆದಿರ್ತಕ್ಕಂಥ ಹತ್ತಿ ಯಾರಿಗೆ ವ್ಯಾಪಾರಸ್ಥರು ಬಂದಿರಲಿಲ್ಲ. ಮೋದಿ ಸಾಹೇಬ್ ಆಫೀಸಿಗೆ ಮೇಲ್ ಹಾಕಿ ಅಲ್ಲಿಂದ ಹದಿನೈದು ದಿನ ಎಕ್ಸ್ಟೆನ್ಷನ್ ಮಾಡಿಸಿದೀವಿ. ಒಬ್ಬ ರೈತ ಏನ್ ಮಾಡ್ಬೋದು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅಂತ ಇವತ್ತು ವಿಷಯ ಹೇಳಕತ್ತ ನಾನು. ನಾ ಒಬ್ಬನೇ ಶಾಣೆ ಅಂತಲ್ಲ,
ಈಗ ಅಷ್ಟೇ ಕಾಯಕ್ ಹೋಗ್ತೀರಿ, ಅವ್ರು ಬರೋಬರ ಕದ ಹಾಕ್ರಿ.
ಹೌದ್ರಿ? ಅದಕ್ಕೆ ನೀವು ಇಲಾಖೆಯವರು ಸಂಬಂಧಪಟ್ಟ ಅಧಿಕಾರಿಗಳ ನೇರ ಹೊಣೆ ಹಾಕಿ ನಾಳೆ ಸೆಂಟ್ರಲ್ ಗೌರ್ಮೆಂಟ್ಲಿಂದ ಏನ ಆರ್ಡರ್ ಆದ್ರು ದಯಮಾಡಿ ಇದಕ್ಕೆ ಏನ ನಿಮ್ಮ ಮಟ್ಟದಾಗ ಏನ ಸಮಸ್ಯೆ ಬಗೆಹರ್ಸಕ್ ಸಾಧ್ಯ ಐತಿ ಅದನ್ನ ಮಾಡಿಕೊಡ್ರಿ, ನಾವ್ ಇನ್ನೂ ಅವಕಾಶ ಕೊಡ್ತೇವೆ.
ಅಂಜಿಸ್ಕಿರಿ ಹಾಕ್ರಿ.
ಇಲ್ಲಪ್ಪ ನೀವು ನಿಮ್ ತಿಳ್ದಂಗ್ ಮಾಡಿದ್ರೆ ನಮಗ್ ದೇವ್ರ ಬುದ್ಧಿ ಏನ್ ಕೊಡ್ತಾನ ಕಾನೂನು.